Bihar ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಪ್ರಧಾನಿ ಮೋದಿ ಅವರ ತೋರು ಬೆರಳುಗಳನ್ನು ನೋಡಿದ ಅನಿರೀಕ್ಷಿತ ಘಟನೆಯ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನಿನ್ನೆ ನಡೆದಂತಹ ನಳಂದ ವಿವಿಯ ರಾಜ್ಗೀರ್ ಕ್ಯಾಂಪ್ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇಬ್ಬರು ಮುಖಂಡರು ಭಾಗವಹಿಸಿದಾಗ ಈ ಘಟನೆ ನಡೆದಿದೆ. ನಳಂದ ವಿವಿಯ ಕುಲಪತಿ ಅರವಿಂದ್ ಪನಾಗಾರಿಯಾ ಅವರು ಸಭೆಯಲ್ಲಿ ಭಾಷಣ ಮಾಡ್ತಾ ಇದ್ದಂತಹ ವೇಳೆ ಈ ಘಟನೆ ನಡೆದಿದೆ. ಅವರು ಮಾತನಾಡ್ತಾ ಇದ್ದ ವೇಳೆ ಕ್ಯಾಮೆರಾ ಸಭಾಸದರನ್ನ ತೋರಿಸಿದ ಬಳಿಕ ವೇದಿಕೆಯ ಮಧ್ಯದಲ್ಲಿ ಅಕ್ಕಪಕ್ಕ ಕುಳಿತಿದ್ದ ಪ್ರಧಾನಿ ಮೋದಿ ಮತ್ತು ಸಿಎಂ ನಿತೀಶ್ ಕುಮಾರ್ ಅವರತ್ತ ಮುಖ ಮಾಡಿದೆ. ಈ ವೇಳೆ ನಿತೀಶ್ ಅವರು ಮೋದಿ ಅವರ ಎಡ ಕೈಯನ್ನ ಹಿಡಿದು ಪರಿಶೀಲಿಸಿದ್ರು. ಇನ್ನು ಈ ವೇಳೆ ಪ್ರಧಾನಿ ಮತ್ತು ಸಿಎಂ ನಿತೀಶ್ ಕುಮಾರ್ ಏನೋ ಮಾತನಾಡಿಕೊಂಡಿದ್ದು ವಿಡಿಯೋದಲ್ಲಿದೆ. ಆದರೆ ಈ ಘಟನೆಯ ಹಿಂದಿನ ಸ್ವಾರಸ್ಯ ಮಾತ್ರ ಈವರೆಗೂ ತಿಳಿದು ಬಂದಿಲ್ಲ. ಆದರೆ ಮೈತ್ರಿ ಮಾಡಿಕೊಂಡ ಎಲ್ಲಾ ಪಕ್ಷಗಳಿಗೂ ಕೈ ಕೊಟ್ಟು ರೂಢಿಯಾಗಿರುವ ನಿತೀಶ್ ಕುಮಾರ್ ಅವರು ಮೋದಿಯ ಬೆರಳು ಹಿಡಿದಿರೋದು ಇದೀಗ ಚರ್ಚೆಗೆ ಕಾರಣವಾಗಿದೆ. ಇನ್ನು ಪ್ರಧಾನಿ ಮೋದಿಯವರು ನಿನ್ನೆ ನಾನೂರ ಐವತ್ತೈದು ಎಕರೆ ವಿಸ್ತೀರ್ಣದ ನಳಂದ ವಿವಿಯ ಕ್ಯಾಂಪಸ್ ಅನ್ನ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿ, ಮೂರನೇ ಅವಧಿಗೆ ದೇಶದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ಹತ್ತು ದಿನಗಳಲ್ಲೇ ನಳಂದಕ್ಕೆ ಬರುವ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತಲೇ ಭಾವಿಸ್ತೇನೆ. ಭಾರತದ ಅಭಿವೃದ್ಧಿ ಪಯಣದಲ್ಲಿ ಇದು ಶುಭ ಶಕುನ ಅಂತ ನಾನು ಗ್ರಹಿಸಿದ್ದೇನೆ ಅಂತ ಹೇಳಿದ್ದಾರೆ.